ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ cmshankar. ಬೀದಿಯಲ್ಲಿ ಬದುಕು ಕಟ್ಟಿಕೊಂಡವರು ಅನ್ನೋ ವಿಡಿಯೋನ ನಾನು ನಿರಂತರವಾಗಿ ಮಾಡ್ತಾ ಇದ್ದೇನೆ. ಕೆಲವು ಕಾರಣಾಂತರಗಳಿಂದ ಎರಡು ಮೂರು ದಿವಸ ಮಾಡೋಕ್ಕಾಗಿಲ್ಲ, ಈಗ ಮಾಡ್ತಾ ಇದ್ದೇನೆ. ಇಲ್ಲಿ ಈಗ ಬೀದಿಯಲ್ಲಿ ಬದುಕು ಕಟ್ಟಿಕೊಂಡವರು ಅಂದರೆ ಸೀಸನ್, ಬೇಸಿಗೆ ಸೀಸನಲ್ಲಿ ನಮಗೆ ಕಲ್ಲಂಗಡಿಕಾಯಿ ಬಹುಮುಖ್ಯ. ಯಾಕಂದರೆ ನೀರಿನ ದಾಹ ತೀರಿಸ್ಕೊಳ್ಳೋದಕ್ಕೆ ಕೆಲವರು ಕಲ್ಲಂಗಡಿಕಾಯಿ ಮೊರೆ ಹೋಗ್ತಾರೆ. ಈಗ ಕಲ್ಲಂಗಡಿಕಾಯಿ ಇಲ್ಲಿ ಬೀದಿನಲ್ಲಿ ಮಾರ್ತಾ ಇದ್ದಾರೆ, ನೋಡೋಣ. ಇದು ಬಂದು ಕೋಲಾರ ಬಂಗಾರಪೇಟೆ ಮುಖ್ಯ ರಸ್ತೆಯಲ್ಲಿ ಸ್ಯಾನಿಟೋರಿಯಂ ಅಂತ ಕಲ್ಲಂಗಡಿಕಾಯಿ ವ್ಯಾಪಾರ ಇದೆ. ಒಳ್ಳೆ ಪಗದಸ್ತಾಗದೆ ಕಾಯಿಗಳು ಮಾತ್ರ. ಹಂಗನ್ಬಿಟ್ಟು ನಾನೇನು ಒಯ್ಕೊಂಡು ಹೋಗಲ್ಲ, ವ್ಯಾಪಾರಸ್ಥರನ್ನ ಮಾರ್ತಾ ವ್ಯಾಪಾರ ಮಾಡ್ತಾ ಇದಾರಲ್ಲ ಅವ್ರನ್ನ ಮಾತಾಡಿಸ್ತೀನಿ. ನೋಡೋಣ, ಪೊಗದಸ್ತಾಗಿದೆ ಕಾಯಿ, ಅದನ್ನ ಹೋಗಿ ವ್ಯಾಪಾರದವ್ರನ್ನ ಮಾತಾಡಿಸ್ತೀನಿ. ನೋಡೋಣ. ಇಲ್ಲಿದ್ದಾರೆ ಇವರು, ಸುಮಾರು ವರ್ಷಗಳಿಂದ ಮಾಡ್ತಾ ಇದ್ದಾರೆ. ಸರ್ ನಮಸ್ಕಾರ, ಹೆಸರು ಗೊತ್ತಾಗಿಲ್ಲ.
ಇಸಾಫ್ ಅಂತ.
ಇಸಾಕ ಇಸಾಕ ಐಸಾಕ ಯಾವ ಊರು ಸರ್ ನಿಮ್ದು?
ಹಾಂ, ಇಸಾಫ್ ಕೋಲಾರ.
ಕೋಲಾರ. ಇಲ್ಲಿ ಎಷ್ಟು ವರ್ಷದಿಂದ ಮಾಡ್ತಾರೆ ಸರ್ ವ್ಯಾಪಾರ?
ಹಾಂ, ಇದು ಮೂರು ವರ್ಷದಿಂದ ಮಾಡ್ತಾ ಇದ್ದೀನಿ ಇಲ್ಲೇ.
ಹಾಂ,
ನಂದು ಹದಿನೆಂಟು ಹದಿನೆಂಟು ವರ್ಷ ಸರ್ವಿಸ್ ಇದರಲ್ಲಿ.
ಕಲ್ಲಂಗಡಿಕಾಯಿ ಎಲ್ಲ ಹದಿನೆಂಟು ವರ್ಷ ಸರ್.
ಹಾಂ, ಸರ್ವಿಸ್.
ಸರ್ ಇದು ಸೀಸನಲ್ ಕಲ್ಲಂಗಡಿಕಾಯಿನಾ ನಾಟಿ?
ಇಲ್ಲ ಇಲ್ಲ, ಸೀಸನಲ್ಲಿ ಬರೋದು ಮಾತ್ರ ಅದು.
ಹ್ಞೂ ಹ್ಞೂ.
ಹ್ಞೂ,
ಈಗ ಈ ಮಾಲುಗಳಲ್ಲೆಲ್ಲ ಗ್ರೀನಿಶ್ ಕಲರ್ದೊಂದು ಕಲ್ಲಂಗಡಿಕಾಯಿ ಬರ್ತದಲ್ಲ, ಅದು ಯಾವ?
ಅದು ಎನಿ ಟೈಮ್ ಇರ್ತದೆ ಅದು, ಪ್ರ ವರ್ಷ ವರ್ಷ ಪೂರ್ತಿ ಇರ್ತದೆ ಅದು.
ಹಾಂ, ಇದು
ಹಾಂ, ಇದು ವರ್ಷಕ್ಕೆ ಒಂದು ಸರಿ ಬರೋದು ಇದು ಸೀಸನ್.
ಹ್ಞೂ ಸರ್ ಇದು ಎಲ್ಲಿಂದ ತರ್ಸೋದು ನೀವು?
ನಾವು ತಮಿಳ್ನಾಡು, ಆಂಧ್ರ ಸ್ಟಾರ್ಟಿಂಗ್ ಆದರೆ ನಮ್ಮ ಲೋಕಲ್ ಸಿಗುತ್ತೆ ಇಲ್ಲೇ.
ಹ್ಞೂ ಹಾಂ, ಅಂದರೆ ಇದು ಬೇಸಿಗೆ ಸೀಸನ್ಗೆ ಮಾತ್ರ ಬರ್ತಾ ಇರೋದು, ಬೇರೆ ಸೀಸನ್ಗೆ ಬರಲ್ಲ.
ಹಾಂ ಹಾಂ, ಬರ್ತದೆ ಬರ್ತದೆ,
ಟೇಸ್ಟ್ ಹೆಂಗಿರುತ್ತೆ ಸರ್ ಇದು?
ಸಖತ್ತಾಗಿರ್ತದೆ ಸರ್, ತಿಂದು ನೋಡಿ ಒಂದು.
ಹಾಂ, ಅದು ಹೆಂಗಿರುತ್ತಾ?
ಅದು ಅದೂ ಚೆನ್ನಾಗಿರುತ್ತೆ, ಬಟ್ ಸೀಸನ್ನಲ್ಲಿ ಒಂದೇ ಸಾರಿ ಬರೋದಲ್ಲ ಇದು, ಸೀಸನ್ನಾಗ ಒಂದೇ ಸಾರಿ ಬರೋದಲ್ವಾ, ಅದಕ್ಕಿಂತ ಟೇಸ್ಟ್ ಇರ್ತದೆ ಇದು. ಹಾಂ
ನೋಡಿದ್ರಿ, ಒಳ್ಳೊಳ್ಳೆ ಪೊಗದಸ್ತ ಕಾಯಿಗಳು ಹಾಕಿದ್ರ ಸರ್.
ಹಾಂ
ಇದೆಲ್ಲ ಬಂದು ಫುಲ್ ನಾಟಿನಾ ಸರ್?
ಹಾಂ, ಫುಲ್ ನಾಟಿದೆ
ಇದು ಎಷ್ಟು ದಿನ ಬಾಳಿಕೆ ಬರುತ್ತಾ?
ಇದು. ಬರುತ್ತೆ ನೋಡಿ, ಇದು ಕಡಿಮೆ ಅಂದ್ರೂ ಒಂದು ಹದಿನೈದು ದಿನ ಇರುತ್ತೆ, ಹದಿನಾರು ದಿನ ಇರುತ್ತೆ ಅಷ್ಟೇ.
ಹಾಂ, ಹದಿನೈದು ಹದಿನಾರು ದಿವಸ ಇರುತ್ತಾ?
ಹಾಂ, ಮಳೆ ಗಿಳೆ ಬಂದರೆ ಫುಲ್ ಇದು ಒಂದು ಬೇಗ ಖಾಲಿ ಮಾಡಿಬಿಡ್ಬೇಕು.
ಹಾಂ,
ಹ್ಞೂ, ಹಾಂ, ನಾವು
ಮಳೆ ಬಂದರೆ ಖಾಲಿ ಮಾಡಬೇಕು ಸರ್. ಇದರಲ್ಲಿ ಲಾಭ ನಷ್ಟ ಚೆನ್ನಾಗಿ ಆಗ್ತಾ ಇದೆಯಾ ನಿಮ್ಗೆ?
ಪರವಾಗಿಲ್ಲ ಪರವಾಗಿಲ್ಲ, ಏನು ಮೋಸ ಇಲ್ಲ.
ಹಾಂ, ದೇವ್ರು ಏನು ಮೋಸ ಇಲ್ಲ ನಿಮಗೆ? ಹಾಂ, ಹಾಕಿದ ಬಂಡವಾಳ ರಿಟರ್ನ್ ಬರುತ್ತಾ?
ಹಾಂ, ಬರುತ್ತೆ ಬರುತ್ತೆ.
ಹಾಂ, ಈಗ ನೀವು ಕಿಲೋ ಲೆಕ್ಕದಲ್ಲಿ ತರೋದಾ ಇಲ್ಲಾಂದ್ರೆ ತೋಟ ಲೆಕ್ಕದಲ್ಲಿ ತರೋದಾ?
ಹಾಂ ಹಾಂ, ಕಿಲೋ ಲೆಕ್ಕ ನಾವು ತರೋದು. ತೋಟ ತೋಟ ಲೆಕ್ಕ ತಗೊಂಡ್ರೆ ತೋಟ ಲೆಕ್ಕ ತಗೊಂತೀವಿ ನಾವು. ರೈತರು ಹೆಂಗೆ ಕೊಟ್ರೆ ಹಂಗೆ. ಹಾಂ,
ನೀವು ನೀವೇ ಹೋಗಿ ತೋಟ ಮಾರೋದಾ?
ಇಲ್ಲ ಇಲ್ಲ ಇಲ್ಲ, ನಾವು ಮಾಡಿರೋ ತೋಟ ತಗೊಳೋದು.
ಅಲ್ಲ, ಈಗ ರೈತರು ಬೆಳೆದಿರ್ತಾರ, ಅಲ್ಲೇ ಹೋಗಿ ತೋಟದ ಹತ್ರ ನೀವು ತಗೊಂಡು ನಿಮ್ಗೊಂದು ಅಂದಾಜು ಬರುತ್ತೆ, ಇಷ್ಟು ಬರ್ಬೋದು, ಇಷ್ಟು ಹಾಕಿರ್ಬೋದು.
ಹಾಂ, ಹೌದು ಹೌದು ಹೌದು.
ಸರ್ ಒಂದು ಅಂದಾಜು ಎಷ್ಟು ಬರ್ಬೋದು ಕಿಲೋ?
ಇದು ಬಂದ್ಬಿಟ್ಟು ಒಂದು ನಾಲ್ಕು ಕೆ ಜಿ ಬರ್ಬೋದು.
ಅಲ್ಲ, ನೀವೇನು ರೇಟ್ ತಗೊಂತೀರ ಕಿಲೋ ಅಂತ?
ನಾವು ಇವಾಗ ಸದ್ಯಕ್ಕೆ ಸ್ವಲ್ಪ ರೇಟ್ ಜಾಸ್ತಿ ಇದೆ, ಡಿಮ್ಯಾಂಡ್ ಇದೆ ಕಾಯಿ.
ಹಾಂ
ಹದಿನಾರು ಹದಿನೇಳು ರೂಪಾಯಿ ತೋಟದಲ್ಲಿನೇ ತೆಗಿತಾ ಇದ್ದೀವಿ.
ಹಾಂ, ಹದಿನಾರು ಹದಿನೇಳು
ಇವಾಗ ಎಲ್ಲ ತೊಗೊಂಬಂದ್ಬಿಟ್ಟು ಇಲ್ಲೇ ನಮ್ಗೆ ಒಂದು ಇಪ್ಪತ್ತೊಂದು ಬಿಡ್ತದೆ, ನಾವು ಇಪ್ಪತ್ತೈದು ಮಾರ್ತಾ ಇದ್ದೀವಿ ಸರ್.
ಇಪ್ಪತ್ತೈದು ಮಾರ್ತಾ ಇದ್ರ.
ಹಾಂ,
ಅಲ್ಲ, ಮ್ಯಾಕ್ಸಿಮಮ್ ಎಷ್ಟು ದಿನಕ್ಕೆ ಖಾಲಿ ಮಾಡ್ಬಿಡ್ತಾರೆ?
ನಾವು ಒಂದು ಹದಿನೈದು ದಿನ ಹದಿನಾರು ದಿನ.
ಹಾಂ, ಕೊಡಿ, ಹೆಂಗಿದೆ ನೋಡೋಣ ಟೇಸ್ಟ್ ನಾಟಿ ಕಲ್ಲಂಗಡಿ.
ಹಾಂ, ಆಗುತ್ತೆ. ಹೌದು ಹೌದು.
ಸರ್ ಡೈಲಿ ಎಷ್ಟು ಕೆಜಿ ಮಾಡ್ತೀರಾ?
ಆಗ್ತದೆ ವ್ಯಾಪಾರ ಹೆಂಗಂದ್ರೆ ಹೇಳೋಕ್ಕಾಗಲ್ಲ ಸರ್.
ಭಾನುವಾರ ಜೋರು ಇರ್ತದೆ, ಯಾಕಂದ್ರೆ ತೋಟ್ಲಿಂಗಕ್ಕೆ ಹೋಗೋರು ಇಲ್ಲಿ ಜಾಸ್ತಿ ಇರ್ತಾರೆ.
ಹಾಂ, ಭಾನುವಾರ. ಹಾಂ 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 ಭಾನುವಾರ, ಶುಕ್ರವಾರ, ಶನಿವಾರ ಹಾಂ ಎಲ್ಲ ಚೆನ್ನಾಗಿರ್ತದೆ.
ಬೇರೆ ದಿನ ತುಂಬಾ ಚೆನ್ನಾಗಿ ಅಂದ್ರೆ ವ್ಯಾಪಾರ ಆಗುತ್ತೆ ಸರ್.
ಹಾಂ,
ಇದು ಮಳೆಗಾಲ ಬಂದ್ರೆ ಇಷ್ಟು ಟೇಸ್ಟ್ ಬರಲ್ಲ.
ಬರ್ತದೆ ಬರ್ತದೆ, ಅದೇನಿಲ್ಲ.
ಹಾ
ಅಂದರೆ ನಾವು ನೆನೆಸ್ಬಾರ್ದು ಕಾಯಿನ.
ಹ್ಮ್
ಹಾಂ, ಸೇಫ್ಟಿಯಾಗಿ ಕಾಪಾಡಿಕೊಂಡ್ರೆ ಏನು ವೇಸ್ಟ್ ಆಗಲ್ಲ, ಚೆನ್ನಾಗಿರುತ್ತೆ, ಏನು ತೊಂದರೆ ಇಲ್ಲ.
ಸ್ನೇಹಿತರ ನೋಡಿ, ಒಳ್ಳೆ ನಾಟಿ ಕಲ್ಲಂಗಡಿಕಾಯಿ ತುಂಬಾ ಚೆನ್ನಾಗಿದೆ. ಸರ್ ಇನ್ನೊಂದು ಹೇಳ್ತಾರೆ ಜನ, ಈ ಗುಡುಗು ಮಿಂಚಿಗೆ ಕಾಳ ಕಾಯಿ ಒಡೆದೋಗುತ್ತೆ ಅಂತಾರೆ, ನಿಜನಾ?
ಹೇಳಿ. ಹಾಂ, ಅದು ಎಲ್ಲ ಅದು ಏನು ನಿಜ ಇಲ್ಲ, ಅದು ಸುಳ್ಳದು.
ಹಾ
ತೋಟದಲ್ಲಿ ಇರಬಾರ್ದು, ತೋಟದಲ್ಲಿ ಇದ್ದರೆ ಅದು ಮಾತ್ರ ಹಂಗಾಗೋದು. ಹಾಂ, ತೋಟದಲ್ಲಿದ್ದರೆ ಸ್ವಲ್ಪ ಕಷ್ಟ.
ಹ್ಮ್
ಅಂದರೆ ನಾವು ಮೋಸ ಆಗ್ತದೆ, ನಮಗೂ ಮೋಸ ಆಗ್ತದೆ ಒಂದೊಂದು ಸಲ.
ಹ್ಮ್
ಇದು ಏನಾಗ್ತದೆ, ಅದು ಮಳೆ ಬಂದಿರೋದು ನಮಗೂ ಗೊತ್ತಾಗಿರೋದಿಲ್ಲ. ಮತ್ತೆ ಅಂಥ ಕಾಯಿ ತೊಗೊಂಬಿಟ್ಟು ಅಂಥ ಕಾಯಿ ತೊಗೊಂಬಿಟ್ಟು ತೊಗೊಂಬಂದ್ಬಿಟ್ರೆ ಇಲ್ಲ ಇಲ್ಲ ನಿಮ್ಗೆ.
ಅಂದ್ರೆ ಲಾಸ್ ಆಗಿದೆ, ಲಾಭನೂ ಆಗಿದೆ.
ಹಾಂ, ಆಗಿದೆ ಆಗಿದೆ, ಪರವಾಗಿಲ್ಲ. ಹೇಳಿ ನಿಮ್ಗೆ.
ಇವ್ರು ಹೇಳಿದ ಪ್ರಕಾರ ಈ ಕಲ್ಲಂಗಡಿಕಾಯಿ ಮಳೆಗಾಲದಲ್ಲಿ ಒಡೆದೋಗುತ್ತೆ ಅಂತಾರೆ, ಇದು ಸುಳ್ಳು ಅಂತಾರೆ. ಯಾಕಂದ್ರೆ ಅದು ತೋಟಗಳಲ್ಲೇ ಆಗುವಂಥದ್ದು.
ಬನ್ನಿ ಬನ್ನಿ.
ಬಟ್ ಇಲ್ಲಿ ಎಷ್ಟು ದಿನ ಇರುತ್ತಾ ಇದು?
ಹಾಂ,
ನೀವು ಎಷ್ಟು ದಿನ ಇರ್ತೀರಾ?
ನಾವು ಒಂದು ತೊಂಬತ್ತು ದಿನ ಮೂರು ತಿಂಗಳು ಇರ್ತೀವಿ ಅಷ್ಟೇ ರೋಡಾಗ, ಆಮೇಲೆ ತೆಗೆದು ಬಿಡ್ತೀವಿ.
ಹಾ,
ಸೀಸನ್ ಮಾತ್ರ.
ಆಮೇಲೆ ಬೇರೆ ಕಡೆ ಸರ್ ಇದು ಕಲ್ಲಂಗಡಿಕಾಯಿ ಬಿಟ್ಟು ಬೇರೆ ಏನ್ ಮಾಡ್ತೀರಾ?
ಮತ್ತೆ ನಾವು ಪರಂಗಿ ಹಣ್ಣು ಮಾರ್ತೀವಿ. ಹಾಂ, ಸಣ್ಣ ಪುಟ್ಟ ಬೆಂಗಳೂರಿಗೆ ಸಣ್ಣ ಪುಟ್ಟ ವ್ಯಾಪಾರಸ್ಥರಿಗೆ ಕೊಡ್ತಾ ಇರ್ತೀವಿ.
ಹಾ ನೋಡಿ ಸ್ನೇಹಿತರ, ನೋಡಿದ್ರಲ್ಲ, ಇದು ಇಸಾಕ್ ಅವ್ರ ಮಾತು.
ಹಾಂ, ಅಷ್ಟೇ.
ಬಟ್ ಇದರಲ್ಲಿ ಬದುಕು ತುಂಬಾ ಚೆನ್ನಾಗಿ ಕಟ್ಕೊಂಡಿದ್ದಾರೆ ನಮ್ಮ ಬಾಂಧವರು ಅಂತ ಹೇಳ್ಬೋದು.
ಹಾಂ,
ಯಾಕಂದ್ರೆ Season ಅಲ್ಲಿ ಒಳ್ಳೆ ಬಿಸ್ನೆಸ್ ಮಾಡ್ತಾರೆ, ಚೆನ್ನಾಗಿ ಆಗಿದ್ದಾರೆ.
thank you sir, thank you. ಹಾಂ ಹಾಂ ಮಕ್ಕಳು ನಮ್ಗೆ ಇಬ್ಬರು ಹೆಣ್ಮಕ್ಳು ಇದ್ದಾರೆ.
ಸರ್ ಇದು ಮಕ್ಕಳು ಏನ್ ಮಾಡ್ತಾರೆ ಸರ್ ಅವರು?
ಅವರು ಏನಿಲ್ಲ, ಎಲ್ಲ ಚಿಕ್ಕ ಚಿಕ್ಕ ಮಕ್ಕಳು ಇದ್ದಾರೆ.
ಎಲ್ಲ ಸ್ಕೂಲ್ಗೆ ಓದ್ತಾ ಇದಾರೆ.
ಇಲ್ಲ, ಇಲ್ಲ ಇಲ್ಲ, ಒಂದು ಮೂರು ಮೂರು ವರ್ಷ ಇದೆ, ಎರಡು ವರ್ಷ, ಒಂದು ಮೂರು ವರ್ಷ.
ಕಲ್ಲಂಗಡಿಕಾಯಿ ಮಾರಿ ಅವ್ರನ್ನ ಓದಿಸ್ತಾ ಇದಾರೆ.
ಹಾಂ, ಇನ್ನೂ ಸ್ಕೂಲ್ಗೆ ಹಾಕಿಲ್ಲ, ಅದೇ ನೋಡಬೇಕು ನೆಕ್ಸ್ಟು.
ಸರಿ ಸರ್, ಒಳ್ಳೇದಾಗ್ಲಿ.
ಹಾಂ ಹಾಂ,
ಕಲ್ಲಂಗಡಿಕಾಯಿ ಕೊಟ್ಟಿದ್ದೀರಾ. ಸ್ನೇಹಿತರ ನೋಡಿದ್ರಲ್ಲ ಇಸಾಕ್ ಅವ್ರ ಮಾತು, ಅವರು ವ್ಯಾಪಾರ ಮಾಡೋದಕ್ಕೆ ನಾವು ತೊಂದರೆ ಕೊಡಬಾರ್ದು. ಸರ್ ವ್ಯಾಪಾರ ಮಾಡಿ.
ಏನಿಲ್ಲ ಏನಿಲ್ಲ.
ಹಾಂ ನೋಡಿ, ನಾನು ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಾಮೆಂಟ್ ಮಾಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಆಗೋದು ಮಾತ್ರ ಮರಿಬೇಡಿ. ಧನ್ಯವಾದಗಳು.